ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಒಂದು ಸಲ ನೀವು ಪ್ರೀತಿಯಿಂದ ಬಾಬಾರವರ ಜೊತೆ ಈ ರೀತಿ ಯಾವಾಗಲಾದರೂ ಮಾತನಾಡಿದ್ದೀರಾ? ಬಾಬಾ ನೀವು ಹೇಗಿದ್ದೀರಾ? ಬಾಬಾ ನೀವೇನು ಮಾಡ್ತಾ ಇದ್ದೀರಾ? ನಿದ್ದೆ ಮಾಡಿದಿರಾ? ಊಟ ಮಾಡಿದಿರಾ? ಖುಷಿಯಾಗಿದ್ದೀರಾ ಅಂತ ಯಾವಾಗಲಾದರೂ ಕೇಳಿದ್ದೀರಾ? ಇದೇನು ಹೇಳ್ತಾ ಇದ್ದೀರಾ? ಅವರೇ ದೇವರು, ಈ ಜಗತ್ತಿನ ಪಾಲನಹಾರರು ಅವರೇ ಆಗಿದ್ದಾರೆ, ಸ್ಥಿರಾಚರ ವಸ್ತುಗಳಲ್ಲಿ ಅವರೇ ವಾಸವಾಗಿದ್ದಾರೆ, ನೆಲೆಸಿದ್ದಾರೆ ಅಂದರೆ ನಾವು ಯಾಕೆ ಅವರನ್ನು ಈ ರೀತಿ ಕೇಳಬೇಕು? ಇದೇನು ಹೇಳ್ತಾ ಇದ್ದೀರಾ ನೀವು ಅಂದ್ಕೊಳ್ತಾ ಇದ್ದೀರಾ? ಈ ವಿಡಿಯೋನ ಪೂರ್ಣವಾಗಿ ನೋಡಿ, ಖಂಡಿತವಾಗಿಯೂ ನಿಮ್ಮ ಸಾಕಷ್ಟು ಪ್ರಶ್ನೆಗಳಿಗೆ ಉತ್ತರನೂ ಸಿಗುತ್ತೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರನೂ ಸಿಗುತ್ತೆ, ಹಾಗೆ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ಳುವ ದಾರಿಯನ್ನು ಕಂಡುಕೊಳ್ತೀರಾ. ಸ್ನೇಹಿತರೆ, ನಮ್ಮ ನಿಮ್ಮ ಜೀವನದಲ್ಲಿ ಒಬ್ಬ ವ್ಯಕ್ತಿ ಇದ್ದಾರೆ. ಅವರಿಗೆ ನಾವು ಎಷ್ಟೇ ಬೈಲಿ, ಎಷ್ಟೇ ಅವರನ್ನು ಇಗ್ನೋರ್ ಮಾಡಲಿ, ಇಲ್ಲವೇ ಅವರನ್ನು ದೂಷಿಸಲಿ, ಬೈಲಿ, ಅವರು ನಮ್ಮ ಪ್ರೀತಿಗಾಗಿ ಕಾಯ್ತಾ ಇರ್ತಾರೆ ಒಂದು ಧನ್ಯವಾದಕ್ಕೋಸ್ಕರ. ನಾವು ಅವರನ್ನು ಎಷ್ಟೇ ತಿರಸ್ಕಾರದಿಂದ ಕಂಡರೂ ಕೂಡ ಅವರ ಮನಸ್ಸಲ್ಲಿ ಒಂದು ನಂಬಿಕೆ ಇರುತ್ತೆ, ಇವರು ಇಂದಲ್ಲ ನಾಳೆ ಬಂದೇ ಬರ್ತಾರೆ ನನ್ನ ಹತ್ತಿರ, ಪ್ರೀತಿಯಿಂದ ಮಾತನಾಡೇ ಮಾತನಾಡ್ತಾರೆ. ಆ ವ್ಯಕ್ತಿ ಬೇರೆ ಯಾರೂ ಅಲ್ಲ, ನಾವು ನೀವು ನಂಬಿದ ನಮ್ಮ ನಿಮ್ಮ ಪ್ರೀತಿಯ ಸಾಯಿಬಾಬಾ ಅಂದರೆ ದೇವರು, ಭಗವಂತ, ವಿಶ್ವ, ಯೂನಿವರ್ಸ್ ಅಂದರೆ ನಾವು ನೀವು ನಂಬಿರುವ ಒಂದು ಪಾಸಿಟಿವ್ ಎನರ್ಜಿ ಅಂದರೆ ದೇವರು ಅಂತಲೇ. ನೀವು ಯಾವೆಲ್ಲ ರೀತಿಲೂ ಅದನ್ನು ಅಂದ್ಕೊಳ್ಬೋದು. ನಾನು ನನ್ನ ಗುರು, ಆರಾಧ್ಯ ದೈವ ಬಾಬಾ ಅಂತಲೇ ಅಂದ್ಕೊಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಬಾಬಾರವರನ್ನು ನೆನೆದು, ಇಲ್ಲವೇ ಅವರನ್ನು ನೋಡಿದಾಗ, ಇಲ್ಲ ಅವರ ಎದುರಿಗೆ ಕುಳಿತಾಗ, ಇಲ್ಲ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ಕೊಳ್ತಾ ಇರಬೇಕಾದ್ರೆ, ಧ್ಯಾನಕ್ಕೆ ಕುಳಿತಾಗ ಒಂದು ಅಭ್ಯಾಸ ಇದೆ ಅಲ್ವಾ? ನನಗೂ ಕೂಡ ಇದೆ. ಬಾಬಾ, ಏನು ನಾನು ಇಷ್ಟು ದಿನಗಳಿಂದ ನಿನ್ನನ್ನು ಪೂಜೆ ಮಾಡ್ತಾಯಿದ್ದೀನಿ, ವ್ರತ ಮಾಡ್ತಾಯಿದ್ದೀನಿ, ಸೇವೆ ಮಾಡ್ತಾಯಿದ್ದೀನಿ, ನನ್ನ ಇಚ್ಛೆಗಳನ್ನು ಹೇಳ್ಕೊಂಡಿದ್ದೀನಿ, ನನ್ನ ಸಮಸ್ಯೆಗಳಿಗೆ ಪರಿಹಾರದ ದಾರಿ ತೋರಿಸಿ ಅಂತ ಹೇಳಿ ಕೇಳ್ಕೊಂಡಿದ್ದೀನಿ. ಎಷ್ಟು ದಿನ ಆಯಿತು, ಎಷ್ಟು ವರ್ಷ ಆಯಿತು, ನನ್ನ ಸಮಸ್ಯೆಗಳಿಗೆ ಪರಿಹಾರನೇ ಸಿಕ್ಕಿಲ್ಲ. ಯಾಕಪ್ಪ ಇಷ್ಟು ಪರೀಕ್ಷೆ ಮಾಡ್ತಾ ಇದೆಯಾ? ಯಾಕಪ್ಪ ನನ್ನ ಆಸೆಯನ್ನು ಈಡೇರಿಸ್ತಾ ಇಲ್ಲ? ಬೇರೆಯವ್ರು ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ನಾನು ಯಾಕೆ ಅವರಾಗಿಲ್ಲ? ನನಗೆ ಯಾಕೆ ಅಂತಹ ಜೀವನ ಸಿಕ್ಕಿಲ್ಲ? ನನಗಿಂತ ಹಿಂದೆ ಮದುವೆ ಆದವರಿಗೆ ಮಕ್ಕಳಾಗಿದೆ, ನನಗಿಂತ ಚಿಕ್ಕವರಿಗೆ ಮದುವೆ ಆಗಿದೆ. ಈ ರೀತಿ ಅನೇಕ ರೀತಿಯ ಪ್ರಶ್ನೆಗಳು. ಅವರಿಗೆ ಉತ್ತಮವಾದ ಕೆಲಸ ಸಿಕ್ಕಿದೆ, ನನಗೆ ಯಾಕೆ ಕೆಲಸ ಇಲ್ಲ, ನನಗೆ ಯಾಕೆ ಈ ನಿಂದನೆ, ಈ ಅವಮಾನ ಸಿಗ್ತಾ ಇದೆ, ಈ ರೀತಿ ಅನೇಕ ರೀತಿಯ ಪ್ರಶ್ನೆಗಳಿಂದ ಅವರನ್ನು ಸುತ್ತುವರಿತೀರಾ ಅಲ್ವಾ ಪ್ರಾರ್ಥನೆ ಮಾಡುವ ಮೂಲಕ. ನನ್ನ ಜೀವನದಲ್ಲಿ ಯಾಕಿಷ್ಟು ಸಮಸ್ಯೆಗಳಿದ್ದಾವೆ ಅಂತಲೂ ಕೇಳ್ತೀರಾ. ಒಮ್ಮೊಮ್ಮೆ ಬಹಳ ದಿನಗಳಾಗಿದ್ದರೆ, ಬಹಳ ವರ್ಷಗಳಾಗಿದ್ದರೆ, ನಿಮ್ಮ ಇಚ್ಛೆಗಳು ಕನಸುಗಳು ಈಡೇರಿಲ್ಲ, ಸಮಸ್ಯೆಗಳಿಂದ ಪರಿಹಾರ ಆಗಿಲ್ಲ ಅಂದರೆ, ಬಾಬಾ ನೀವು ನಿಜವಾಗ್ಲೂ ಇದ್ದೀರಾ? ನನ್ನ ಸಮಸ್ಯೆಗಳು ನಿಮಗೆ ಕಾಣಿಸ್ತಾ ಇಲ್ವಾ? ನನ್ನ ಕೂಗು ನಿಮ್ಗೆ ಕೇಳಿಸ್ತಾ ಇಲ್ವಾ? ನನ್ನನ್ನು ಯಾಕಿಷ್ಟು ಪರೀಕ್ಷೆ ಮಾಡ್ತಾ ಇದ್ದೀರಾ ಅಂತ ಕೂಡ ಕೇಳ್ತೀವಿ ಅಲ್ವಾ?
ಹಾಗೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ದಿನದ ಶುರುವನ್ನು ಅವರ ನಾಮಸ್ಮರಣೆಯೊಂದಿಗೆ ಮಾಡ್ತೀವಿ. ಅವರನ್ನು ನೋಡಿಯೇ ನಮ್ಮ ದಿನವನ್ನು ಶುರು ಮಾಡ್ತೀವಿ. ಅವರನ್ನು ನೋಡಿದ ತಕ್ಷಣ, ನೆನೆದ ತಕ್ಷಣ ನಮ್ಮ ಪಟ್ಟಿ ಶುರುವಾಗುತ್ತೆ. ಬಾಬಾ, ಈ ದಿನ ತುಂಬ ಚೆನ್ನಾಗಿರಬೇಕು, ನಾನು ಅಂದ್ಕೊಂಡಿದ್ದೆಲ್ಲ ಆಗಬೇಕು, ಇವತ್ತು ನಾನು ಅಂದ್ಕೊಂಡಿದ್ದ ಕೆಲಸ ಆಗಬೇಕು, ನಾನು ಪ್ರೀತಿಸಿದವರು ನನಗೆ ಫೋನ್ ಮಾಡಬೇಕು, ಹಾಗೆ ನನ್ನ ಜೊತೆ ಮಾತಾಡಬೇಕು, ಪರೀಕ್ಷೆ ಚೆನ್ನಾಗಾಗಬೇಕು, ಇವತ್ತು ನಾನು ಕೆಲಸಕ್ಕೆ ಹೊರಟಿದ್ದೀನಿ, ಅಲ್ಲಿ ಯಾವುದೇ ರೀತಿ ಅಡ್ಡಿ ಆತಂಕಗಳು ಬರಬಾರ್ದು, ನಾನು ಅಂದ್ಕೊಂಡಿರುವ ಪ್ರಾಜೆಕ್ಟ್ ನನಗೇ ಸಿಗಬೇಕು, ನಾನು ಬಹಳ ವರ್ಷಗಳಿಂದ ಕಾಯ್ತಾ ಇರುವ ವಿಚಾರದಲ್ಲಿ ಪಾಸಿಟಿವ್ ರಿಸಲ್ಟೇ ಬರಬೇಕು ಇವತ್ತು ನನಗೆ. ಬೆಳಗ್ಗೆ ಎದ್ದ ತಕ್ಷಣ ಹಾಗಾಗಬೇಕು, ಹೀಗಾಗಬೇಕು, ಇದು ಸಿಗಬೇಕು, ಅದು ಸಿಗಬೇಕು ಅಂತ ಹೇಳಿ, ಅಂದರೆ ಅವರ ಸಂಪರ್ಕಕ್ಕೆ ಹೋದ ತಕ್ಷಣ ಅದು ಬೇಕು, ಇದು ಬೇಕು, ಅದು ಕೊಡು, ಇದು ಕೊಡು, ಹಾಗೆ ಕೊಡು, ಹೀಗೆ ಕೊಡು, ಅದ್ಯಾಕೆ ಹೀಗಾಯಿತು, ಇದು ಹೀಗಾಗಬೇಕಿವತ್ತು ಅನ್ನೋ ರೀತಿಲಿ ಅದನ್ನು ನಿಲ್ಲಿಸು, ಇದನ್ನು ಮಾಡಿಸು ಅನ್ನೋ ರೀತಿಲಿ ನಿಮ್ಮ ಪಟ್ಟಿ ಬೆಳೀತಾನೆ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ನೀವು ಭೌತಿಕವಾಗಿ ಅವರನ್ನು ಸ್ಮರಣೆ ಮಾಡಿಕೊಂಡು ನಿಮ್ಮ ಕೆಲಸಗಳಲ್ಲಿ ತೊಡಗಿದ್ರು ಕೂಡ ಮನಸ್ಸಲ್ಲಿ ಈ ರೀತಿಯ ಪಟ್ಟಿ ಬೆಳೀತಾನೆ ಹೋಗ್ತಾ ಇರುತ್ತೆ ಅಲ್ವಾ? ಸ್ನೇಹಿತರೆ, ಬಾಬಾ ಪ್ರತಿ ಬಾರಿ ನಿಮ್ಮ ಪ್ರೀತಿಗೆ ಕಾಯ್ತಾನೆ ಇರ್ತಾರೆ. ನಾವು ಕೇವಲ ಕಂಪ್ಲೇಂಟ್ ಮಾಡ್ತಾನೆ ಇರ್ತೀವಿ, ಜೀವನದಲ್ಲಿ ಅದು ಸರಿ ಇಲ್ಲ, ಇದು ಯಾಕೆ ಹೀಗಾಯಿತು, ಇದನ್ನು ಯಾಕೆ ಕೊಟ್ರಿ, ಅದು ಬೇಕಾಗಿತ್ತು, ಇದು ಬೇಡ ಆಗಿತ್ತು, ಆ ಕೆಲಸ ಆಗ್ತಾಯಿಲ್ಲ, ಈ ಕೆಲಸ ಆಗ್ತಾಯಿಲ್ಲ, ಆ ಅಡೆತಡೆ ಯಾಕೆ, ಈ ಅನಾರೋಗ್ಯದ ಸಮಸ್ಯೆ ಯಾಕೆ ಅಂತ ಹೇಳೋದಕ್ಕಿಂತ ಮೊದಲು ನೆನಪು ಮಾಡ್ಕೊಳ್ಳಿ, ಎರಡು ಮೂರು ವರ್ಷದ ಹಿಂದೆ ನಿಮ್ಮ ಜೀವನ ಹೇಗಿತ್ತು, ಈಗ ಹೆಂಗಿದೆ. ಎಷ್ಟೋ ವಿಷಯಗಳು ನಿಮ್ಮ ಕನಸುಗಳಾಗಿದ್ದವು, ಅವುಗಳು ಈಗ ಈ ವಾಸ್ತವದಲ್ಲಿ ಪೂರ್ಣಗೊಂಡಿವೆ. ಆಗ ಕಂಡಂಥ ಒಂದು ಕನಸಿನ ಜೀವನ ಈಗ ಅನುಭವಿಸ್ತಾ ಇದ್ದೀರಾ. ಹಿಂದೆ ಆರೋಗ್ಯ ಸರಿಯಾದರೆ ಸಾಕು ಅಂದ್ಕೊಂಡಿದ್ರಿ, ಮದುವೆ ಆದರೆ ಸಾಕು ಅಂದ್ಕೊಂಡಿದ್ರಿ, ಒಂದು ಮಗು ಆದರೆ ಸಾಕು ಅಂತ ಹೇಳಿ ಅಂದ್ಕೊಂಡಿದ್ರಿ. ಆದರೆ ಈಗ ಆ ಕನಸು ಫುಲ್ಫಿಲ್ ಮಾಡ್ಕೊಂಡಿದ್ದೀರಾ, ಆಗಿದೆ. ಹಿಂದೆ ಒಂದು ಕೆಲಸ ಇರಲಿಲ್ಲ, ಒಂದು ಕೆಲಸ ಸಿಕ್ಕರೆ ಸಾಕು ನನ್ನ ಜೀವನ ಸರಿಯಾಗತ್ತೆ ಅಂದ್ಕೊಂಡ್ರಿ, ಖಂಡಿತ ಕೆಲಸನೂ ಸಿಕ್ತು, ಈಗ ಕೆಲಸನೂ ಮಾಡ್ತಾ ಇದ್ದೀರಾ. ಆದರೂ ಕೂಡ ಕೃತಜ್ಞತೆ ಅನ್ನೋದು ಯಾಕಿಲ್ಲ ಅಂದರೆ, ನಮ್ಗೆ ಬೇಕಾಗಿರೋದೆಲ್ಲ ಸಿಕ್ಕಾಗ ಒಂದು ದಿನ ಮಾತ್ರ ನೀವು ನಂಬಿದ ಬಾಬಾರವರಿಗೆ, ಗುರುವಿಗೆ, ದೇವರಿಗೆ ಕೃತಜ್ಞರಾಗೋದಲ್ಲ, ಅಂದರೆ ಧನ್ಯವಾದಗಳನ್ನು ಹೇಳೋದಲ್ಲ. ಹಾಗಾದರೆ ಕೃತಜ್ಞತಾ ಭಾವ ಅನ್ನೋದು ಸೀಮಿತವಾಗಿದ್ದ ಜೀವನ ಪರ್ಯಂತ ಅದಕ್ಕೆ ಯಾಕೆ ನಾವು ಕೃತಜ್ಞತರಾಗಿರೋದಿಲ್ಲ? ನೆನಪು ಮಾಡ್ಕೊಳ್ಳಿ, ಇನ್ನೇನು ನನ್ನ ಜೀವನನೇ ಮುಗೀತು, ಎಲ್ಲ ದಾರಿಗಳು ಮುಚ್ಚಿದ್ದಾವೆ, ನಾನು ಎಲ್ಲ ರೀತಿಲೂ ಕುಗ್ಗಿ ಹೋಗ್ಬಿಟ್ಟಿದ್ದೀನಿ, ಒಂಟಿ ಆಗಿಬಿಟ್ಟಿದ್ದೀನಿ, ಎಲ್ಲವನ್ನ ಕಳ್ಕೊಂಡ್ಬಿಟ್ಟಿದ್ದೀನಿ ಅನ್ನೋ ರೀತಿಲಿ ನೀವು ದುರ್ಬಲತೆಗೆ ಜಾರಿದಾಗ ಯಾರು ನಿಮ್ಮ ಸಹಾಯಕ್ಕೆ ಬಂದಿದ್ದು? ನೆನಪು ಮಾಡ್ಕೊಳ್ಳಿ. ಯಾರು ನಿಮ್ಮನ್ನು ಅಂತಹ ಸಂದಿಗ್ಧ ಸ್ಥಿತಿಗಳಿಂದ, ಕಷ್ಟಗಳಿಂದ, ಸಮಸ್ಯೆಗಳಿಂದ ಹೊರಗೆ ತಂದಿದ್ದು? ಎಷ್ಟೋ ಪರಿಸ್ಥಿತಿಲಿ ನಿಮ್ಮ ವೈಯಕ್ತಿಕ ವಿಚಾರ, ಸಮಸ್ಯೆಗಳನ್ನು ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಿರೋದಿಲ್ಲ. ಕೆಲವೊಂದು ಸರಿ ಕುಟುಂಬ ಆಗಿರ್ಬೋದು, ಸ್ನೇಹಿತರಾಗಿರ್ಬೋದು, ಯಾರ ಹತ್ರನೂ ಹೇಳಿಕೊಳ್ಳಲಾಗದ ವಿಚಾರ, ನಿರಾಸೆ ಆಗಿರ್ಬೋದು, ಬೇಜಾರಾಗಿರ್ಬೋದು, ನಿಮಗಾದ ಒಂದು ವಂಚನೆಯ ಒಂದು ಮೋಸದ ವಿಚಾರಗಳನ್ನಾಗಿರ್ಬೋದು. ನೀವು ಇಂತಹ ಒಂದು ದುಃಖವನ್ನು ರಾತ್ರಿ ಎಲ್ಲರೂ ಮಲಗಿದಾಗ ಒಂಟಿಯಾಗಿ ನೀವೊಬ್ಬರೇ ಮುಖ ಮುಚ್ಚಿ ಅತ್ತಿದ್ದೀರಾ, ಸ್ನಾನ ಮಾಡುವಾಗ ಅತ್ತಿದ್ದೀರಾ, ಮನೆಯಲ್ಲಿ ಯಾರೂ ಇಲ್ಲದಾಗ ಜೋರಾಗಿ ಅತ್ತಿದ್ದೀರಾ. ನಿಮ್ಮ ಸ್ವಂತದವರ ಹತ್ರನೂ ಕೂಡ ಹೇಳಿಕೊಳ್ಳಲಾಗದ ಸಮಸ್ಯೆಗಳಿಗೆ ನಿಮ್ಮ ನೊಂದ ಮನಸ್ಸಿಗೆ ಯಾರು ಆ ಸಮಯದಲ್ಲಿ ಸಮಾಧಾನ ಹೇಳಿದ್ದು, ಯಾರು ನಿಮಗೆ ಪರಿಹಾರ ನೀಡಿದ್ರು? ನೀವು ನಂಬಿದ ಬಾಬಾ ಅಲ್ವಾ? ಇದು ನಿನ್ನ ಜೀವನದ ಕೊನೆಯಲ್ಲ, ಇಷ್ಟೇ ಅಲ್ಲ, ಮುಂದಿದೆ ಒಳ್ಳೆಯ ಜೀವನ ನಿನಗೆ. ಇದೊಂದು ಪರೀಕ್ಷೆ ಆಗಿತ್ತು, ಪಾಠ ಆಗಿತ್ತು, ಅವಕಾಶ ನಾನು ಕೊಡ್ತೀನಿ, ಮುಂದೆ ಹೋಗು ಅಂತ ಹೇಳಿ ದಾರಿ ತೋರಿಸಿದ್ದು, ನಿಮ್ಮ ಆತ್ಮವಿಶ್ವಾಸದ ಮೂಲಕ ನಿಮಗೆ ಧೈರ್ಯ ತುಂಬಿದ್ದು ಯಾರು? ನಿಮ್ಮ ಬಾಬಾ ಅಲ್ವಾ? ನಿಮಗೆ ಬೇಕಾದ್ದು ಸಿಗದಿದ್ದಾಗ, ಇಲ್ಲ ನೀವು ಅಂದ್ಕೊಂಡಿದ್ದು ನಡೀದಿದ್ದಾಗ ಅವರ ಬಗ್ಗೆ ನೀವು ಎಷ್ಟೋ ರೀತಿಲಿ ಇಗ್ನೋರ್ ಮಾಡಿದ್ದೀರಾ, ಅವರನ್ನು ತಾತ್ಸಾರವಾಗಿ ಕಂಡಿದ್ದೀರಾ, ಅವರನ್ನು ಬೈದಿದ್ದೀರಾ, ಎಷ್ಟೋ ರೀತಿಲಿ ಅವರನ್ನು ಪ್ರಶ್ನೆ ಕೂಡ ಮಾಡಿದ್ದೀರಾ, ಅವರ ಶಕ್ತಿಗಳ ಮೇಲೇ ಸಂದೇಹ ಪಟ್ಟಿದ್ದೀರಾ, ನೀವಿಲ್ಲ ಅಂತ ಹೇಳಿದ್ದೀರಾ. ಅವರನ್ನು ಎಷ್ಟೇ ರೀತಿಲಿ ತೆಗಳಿದ್ರೂ ಕೂಡ, ಅವರ ಯೋಗ್ಯತೆಯನ್ನು ಅಳೆದ್ರೂ ಕೂಡ ಅವರು ನಮ್ಮ ಯೋಗ್ಯತೆಯನ್ನು ಅಳೆಯದೆ ನಮ್ಮ ಜೊತೆ ಬಲವಾಗಿ ಒಂದು ಫೌಂಡೇಶನ್ ಆಗಿ ನಿಂತಿದ್ದಾರೆ. ಯಾರದು? ನಮ್ಮ ಬಾಬಾ. ಅವರಿಗೆ ನಾವು ಧನ್ಯವಾದ ಹೇಳುವ ಬದಲು ನಾವು ಅವರ ಹತ್ತಿರ ಇನ್ನೂ ಪ್ರಶ್ನೆ ಮಾಡ್ತಾನೆ ಇದ್ದೀವಿ, ಇನ್ನೂ ನಮ್ಮ ಬೇಕು ಬೇಡಗಳ ಪಟ್ಟಿಯನ್ನು ಇಡ್ತಾನೆ ಹೋಗ್ತೀವಿ. ಒಂದು ಆಸೆ ಈಡೇರ್ತಾ ಇನ್ನೊಂದು ಬೇಕು, ಅದು ಮುಗೀತಾ ಇನ್ನೊಂದು ಬೇಕು. ತೃಪ್ತಿ ಇಲ್ಲದ ಜೀವನ ನಮ್ಮದಾಗಿದೆ. ಆದರೆ ಕಂಪ್ಲೇಂಟ್ ಮಾಡ್ತಾ ಇರೋದು ಅವರ ಮೇಲೆ ಅಲ್ವಾ? ನೀವೇ ಹೇಳಿ, ನಮ್ಮನ್ನು ಇಷ್ಟು ಪ್ರೀತಿಸುವ, ಕಾಳಜಿ ಮಾಡಿ ಮಾರ್ಗದರ್ಶನ ಮಾಡ್ತಾ, ರಕ್ಷಣೆ ಮಾಡ್ತಾ, ಸಮಯ ಸಮಯಕ್ಕೆ ನಮ್ಮನ್ನು ತಿದ್ದುತ್ತಾ, ನಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬಿಸಿ ಮುಂದಿನ ದಾರಿಯನ್ನು ತೋರಿಸ್ತಾ ಕೈ ಹಿಡಿದು ನಡೆಸ್ತಾ ಇರುವ ಆ ಗುರುವಿನ ವಿಚಾರದಲ್ಲಿ ನಾವು ಹೀಗೆ ಯೋಚಿಸ್ತಾ ಇರೋದು, ನಡ್ಕೊಳ್ತಾ ಇರುವುದು ಎಷ್ಟು ಸರಿ? ನಮ್ಮ ಎಲ್ಲ ತಪ್ಪುಗಳನ್ನು ಕ್ಷಮಿಸ್ತಾರೆ, ಮತ್ತೆ ಪ್ರೀತಿಯಿಂದ ಕೈ ಹಿಡಿದು ನಡೆಸ್ತೀನಿ, ಭರವಸೆ ತುಂಬ್ತೀನಿ ಅನ್ನೋ ರೀತಿಲಿ ನಮ್ಮ ಬಲವಾಗಿ ನಿಲ್ತಾರಲ್ಲ, ಯಾರು ಇದನ್ನೆಲ್ಲ ಮಾಡ್ಲಿಕ್ಕೆ ಸಾಧ್ಯ? ನಮ್ಮವರು ಅನ್ಸ್ಕೊಂಡವರೇ ಮಾಡೋದಿಲ್ಲ ಅಲ್ವಾ? ಏನೂ ಇಲ್ದಾಗ, ನಾವು ಒಂಟಿಯಾದಾಗ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರೆ. ಅಂಥದ್ರಲ್ಲಿ ಬಾಬಾ ಅವ್ರು ಏನಾದರೂ ನಮ್ಮ ಇಚ್ಛೆಗಳನ್ನು ಈಡೇರಿಸಿದಾಗ ನಾವು ಅವರನ್ನು ಹೊಗಳ್ತೀವಿ. ನಾವು ಬಯಸಿದ್ದು ಸಿಗದೇ ಇದ್ದಾಗ, ಕೊಡದೇ ಇದ್ದಾಗ, ತಕ್ಷಣ ನಮ್ಮ ಸಮಸ್ಯೆಗೆ ಪರಿಹಾರ ಸಿಗದೇ ಇದ್ದಾಗ ಅವ್ರು ನಮ್ಮ ಜೊತೆಗಿದ್ದಾರೆ, ಅವ್ರು ನಮ್ಗೆ ಇಷ್ಟು ವರ್ಷ ನಮ್ಮನ್ನು ಸಾಕಿದ್ರು, ಸಲುಹಿದ್ರು, ದಾರಿ ತೋರಿಸಿದ್ರು ಅನ್ನೋದನ್ನು ಮರೆತು ಅವರನ್ನು ತೆಗಳಲಿಕ್ಕೆ ಶುರು ಮಾಡ್ತೀವಿ. ಅಂದರೆ ಅವರಿಂದ ಬೇಡಿ ನೂರು ಫಲವನ್ನು ಪಡ್ಕೊಂಡಿರ್ತೀವಿ. ಆದರೆ ಅವರು ಯಾವುದೋ ಒಂದು ರೀತಿಲಿ ಒಂದು ಫಲವನ್ನು ಕೊಡದಿದ್ದಾಗ ಆ ನೂರು ಫಲವನ್ನು ಮರೆತು ಒಂದು ನಮಗೇನು ಕೊಟ್ಟಿಲ್ಲಲ್ಲ ಅದ್ರ ಬಗ್ಗೆನೇ ನಾವು ಬಹಳ ಮಾತಾಡ್ತೀವಿ ಅಲ್ವಾ ಸ್ನೇಹಿತರೆ? ಇದು ಮನುಷ್ಯನ ಸಹಜ ಗುಣವಾಗಿದೆ. ಅದಕ್ಕೆ ನಾವು ದುಃಖದಿಂದ ಹೊರಗೆ ಬರಲಿಕ್ಕೆ ಸಾಧ್ಯನೇ ಆಗೋದಿಲ್ಲ. ನಾವು ಮತ್ತೆ ಮತ್ತೆ ದುಃಖಕ್ಕೆ ಜಾರ್ತೀವಿ. ಹಾಗಾದರೆ ಈಗ ನಮ್ಮ ನಿಮ್ಮಿಂದ ತಪ್ಪಾಗಿದೆ ಅಲ್ವಾ? ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು? ಮೊದಲು ಇವತ್ತಿನಿಂದ ಬಾಬಾ ನಿಮ್ಮ ತುಂಬ ತುಂಬ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ನೀವು ಅಂದ್ಕೊಳ್ಳೋಕೆ ಶುರು ಮಾಡಬೇಕು. ಮೊದಲನೇದಾಗಿ ಬಾಬಾರವರ ಜೊತೆ ಒಂದು ಪ್ರಾರ್ಥನೆಯ ಮೂಲಕ ಸಂಪರ್ಕವನ್ನು ಹೊಂದೋದಕ್ಕಿಂತ ಆತ್ಮೀಯ ಗೆಳೆಯನ ಹತ್ರ ಮಾತನಾಡುವ ರೀತಿಲಿ ಮಾತನಾಡಲಿಕ್ಕೆ ಶುರು ಮಾಡಿ. ಮುಂದೆ ನೋಡಿ, ನಿಮ್ಮ ಜೀವನದಲ್ಲಿ ಯಾವತ್ತೂ ನೀವು ಭರವಸೆನೂ ಕಳ್ಕೊಳ್ಳೋದಿಲ್ಲ, ನಿಮ್ಮ ಆತ್ಮವಿಶ್ವಾಸದಲ್ಲಿ ಏರಿಳಿತವೂ ಕೂಡ ಆಗೋದಿಲ್ಲ, ನಿಮಗೆ ಒಂಟಿತನದ ಫೀಲ್ ಕೂಡ ಆಗೋದಿಲ್ಲ. ನಿಮ್ಮ ಜೊತೆ ಒಂದು ಸೂಪರ್ ಸೂಪರ್ ಪವರ್ ಇದೆ, ಅಂದರೆ ಆ ಗುರುವಿನ ಬಲ ಇದೆ. ಯಾವಾಗಲೂ ನಿಮ್ಮನ್ನು ಪ್ರೀತಿಸ್ತಾ ಇರ್ತಾರೆ, ರಕ್ಷಿಸ್ತಾ ಇರ್ತಾರೆ, ಮಾರ್ಗದರ್ಶಿಸ್ತಾ ಇರ್ತಾರೆ. ವಾಸ್ತವವಾಗಿ ಈ ವಿಚಾರ ನಿಮ್ಮ ಅನುಭವಕ್ಕೆ ಬರ್ತದೆ. ಅಂದರೆ ನಿಮ್ಮ ಜೀವನದಲ್ಲಿ ಅವರ ಉಪಸ್ಥಿತಿ ಪ್ರತಿ ಕ್ಷಣ ಇದೆ ಅನ್ನುವ ಅನುಭವ ನಿಮಗೆ ಸಿಗ್ತದೆ. ಹಾಗಾಗಿ ಏನೇ ಬಂದರೂ, ಎಂತಹ ಸಮಸ್ಯೆಗಳೇ ಆಗಿರ್ಬೋದು, ಎಂತಹ ಸವಾಲುಗಳೇ ಇದ್ದರೂ ಕೂಡ ನೀವು ಹೆದರಲ್ಲ, ಅದನ್ನು ಧೈರ್ಯವಾಗಿ ಎದುರಿಸ್ತೀರಾ. ಹಾಗೆ ಕೇವಲ ಎದುರಿಸೋದಷ್ಟೇ ಅಲ್ಲ, ಅದರಿಂದ ಬೇಗನೆ ಹೊರಗೆ ಕೂಡ ಬರ್ತೀರಾ. ಹಾಗೆ ಒಂದು ನೆಮ್ಮದಿಯ ಗೆಲುವಿನ ಜೀವನ ಮಾಡ್ತೀರಾ. ಇನ್ನು ಮುಂದೆ ನೀವು ಯಾವುದೇ ದೇವಸ್ಥಾನಕ್ಕೆ ಹೋಗಿರಲಿ, ಅದು ಬಾಬಾರವರ ಮಂದಿರಕ್ಕಾಗಿರಲಿ, ಕುಲದೇವರ ಮಂದಿರಕ್ಕಾಗಿರಲಿ, ಗಣೇಶನ ಮಂದಿರಕ್ಕಾಗಿರಲಿ, ದುರ್ಗಾದೇವಿಯ ಮಂದಿರಕ್ಕಾಗಿರಲಿ, ನಿಮ್ಮ ಇಷ್ಟ ದೇವರು ಯಾರೇ ಇರಲಿ, ಯಾವ ದೇವರ ಮಂದಿರಕ್ಕೆ ಹೋದರೂ ನೀವು ಇಷ್ಟು ದಿನ ಏನು ಮಾಡ್ತಾಯಿದ್ರಿ, ಅದು ಬೇಕು ಇದು ಬೇಕು, ನಾನು ಅಷ್ಟು ವರ್ಷಗಳಿಂದ ಪ್ರಾರ್ಥನೆ ಮಾಡ್ತಾಯಿದ್ದೀನಿ, ಆ ಇಚ್ಛೆ ಯಾಕೆ ಈಡೇರಿಲ್ಲ, ಈಗ ಯಾಕೆ ನನ್ನ ಜೀವನದಲ್ಲಿ ಕಷ್ಟ ಇದೆ, ಅವ್ರಿಗೆ ಸಿಕ್ಕ ಜೀವನ ನನಗೆ ಯಾಕೆ ಸಿಕ್ಕಿಲ್ಲ, ನನ್ನ ಜೀವನದಲ್ಲಿ ಯಾಕಿಷ್ಟು ಸಮಸ್ಯೆಗಳಿದ್ದಾವೆ, ಕಷ್ಟಗಳಿದ್ದಾವೆ, ಈ ದುಃಖಗಳಿಂದ ಯಾವಾಗ ನಾನು ಹೊರಗೆ ಬರ್ತೀನಿ, ನನಗೂ ಅದು ಬೇಕು, ಕೆಲಸ ಬೇಕು, ಅದು ಬೇಕು, ಇದು ಬೇಕು, ಬೇಕು ಬೇಕು ಅನ್ನೋದನ್ನು ಕೇಳಿ ಕೇಳಿ ಅಲ್ಲಿ ಒಂದು ಕಿರಿಕಿರಿಯ ಎನರ್ಜಿಯ ಒಂದು ಅನುಭವವನ್ನು ಹೊಂದುತ್ತಾ ಇದೆ. ಆ ಜಾಗದಲ್ಲೂ ಕೂಡ, ಹಾಗೆ ಬಾಬಾರವರಿಗೂ ಕೂಡ, ನಿಮ್ಮಲ್ಲೂ ಕೂಡ ಅದೇ ರೀತಿಯ ಒಂದು ಎನರ್ಜಿಗಳು ಸುತ್ತುವರಿತಿದ್ವು. ಆದರೆ ಇನ್ನು ಮುಂದೆ ನೀವು ದೇವಸ್ಥಾನಕ್ಕೆ ಹೋದಾಗ ನೀವು ಸ್ವಲ್ಪ ನಿಮ್ಮ ಬೇಡಿಕೆಗಳನ್ನು ಬದಿಗಿಡ್ತಾ ಬನ್ನಿ. ಅಂದರೆ ನೀವು ಏನು ಬೇಕು ಅಂತ ಬಯಸ್ತಾ ಇದ್ದೀರಾ, ಇಲ್ಲ ಯಾವುದ್ರಲ್ಲಿ ಪರಿಹಾರ ಬೇಕು ಅಂತ ಇದ್ದೀರೋ ಅವೆಲ್ಲವನ್ನು ಬದಿಗಿಟ್ಟು ನೀವು ಕೃತಜ್ಞತರಾಗಿ ಅವರಿಗೊಂದು ಧನ್ಯವಾದವನ್ನು ಅರ್ಪಿಸ್ತಾ ಬನ್ನಿರಿ. ಅಂದರೆ ಇಷ್ಟು ದಿನ ನಿಮಗೆ ಎಲ್ಲ ಏನು ಸಿಕ್ಕಿದೆಯೋ, ಏನು ಸಿಗಬೇಕು ಅಂತ ಇದೆಯೋ ಎಲ್ಲದಕ್ಕೂ ಒಂದು ಕೃತಜ್ಞತರಾಗಿರಿ. ಇಷ್ಟು ದಿನ ಪೂಜೆ ಮಾಡಿದ್ದೀರಾ, ವ್ರತ ಮಾಡಿದ್ದೀರಾ, ಪ್ರಾರ್ಥನೆ ಮಾಡಿದ್ದೀರಾ, ಹಾಗೆ ಮ್ಯಾನಿಫೆಸ್ಟ್ ಮಾಡಿದ್ದೀರಾ, ಒಂದು ಯಾವೆಲ್ಲ ರೀತಿಲಿ ನೀವು ಅವರಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಬೇಕು, ನಿಮ್ಮ ಬೇಡಿಕೆಗಳನ್ನು ಇಡಬೇಕು, ಅದೆಲ್ಲವನ್ನು ಮಾಡಿದ್ದೀರಾ ಅಲ್ವಾ? ಅವೆಲ್ಲವೂ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಆದರೆ ನಿಮ್ಮ ಯಾವುದೇ ರೀತಿಯ ಒಂದು ಪ್ರಯತ್ನ ವ್ಯರ್ಥ ಆಗಿಲ್ಲ. ಆದರೆ ಇನ್ನು ಮುಂದೆ ನೀವು ಬಾಬಾರವರ ಮಂದಿರಕ್ಕೆ ಹೋಗಲಿ, ಯಾವುದೇ ಮಂದಿರಕ್ಕೆ ಹೋಗಲಿ, ನಿಮಗೆ ಅದು ಬೇಕು ಇದು ಬೇಕು ಅನ್ನುವ ಬೇಡಿಕೆಗಳನ್ನು ಇಡೋದಕ್ಕಿಂತ ಮೊದಲು ಒಂದು ಕೃತಜ್ಞತೆಯನ್ನು, ಒಂದು ಧನ್ಯವಾದವನ್ನು ಅವರಿಗೆ ಅರ್ಪಿಸಬೇಕು. ಏನೋ ಕೇಳಲಿಕ್ಕೆ, ಏನೋ ಬೇಡಲಿಕ್ಕೆ, ಏನೋ ಕಳ್ಕೊಳ್ಳಿಕ್ಕೆ ಅಂತ ಹೇಳಿ ಹೋಗಬಾರ್ದು. ನೀವು ಅವರಿಗೆ ಒಂದು ಕೃತಜ್ಞತೆಯನ್ನು, ಧನ್ಯವಾದವನ್ನು ಸಲ್ಲಿಸೋಕ್ಕೋಸ್ಕರನೇ ಹೋಗಬೇಕು. ನಿಮ್ಮ ಜೀವನದಲ್ಲಿ ನಿಮ್ಮ ಕರ್ಮಕ್ಕನುಸಾರವಾಗಿ ಅದು ಒಳ್ಳೇದು ಸಿಕ್ಕಿದೆಯೋ ಕೆಟ್ಟದ್ದು ಸಿಕ್ಕಿದೆಯೋ ಅದೆಲ್ಲದಕ್ಕೂ ಧನ್ಯವಾದವನ್ನು, ಕೃತಜ್ಞತೆಯನ್ನು, ಒಂದು ಥ್ಯಾಂಕ್ಸನ್ನು ಹೇಳ್ತಾ ಬನ್ನಿ ನೋಡಿ. ಈ ಕೃತಜ್ಞತಾ ಭಾವ ಅಂದರೆ ಮನಃಪೂರ್ವಕವಾಗಿ ನೀವು ಹೋಗಿ ಅವರಿಗೊಂದು ಧನ್ಯವಾದವನ್ನು ಒಂದು ಹೇಳಿ ಬರ್ತಿರಲ್ಲ, ಈ ಕೃತಜ್ಞತಾ ಭಾವ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿ ಒಂದು ಅಬಂಡೆನ್ಸನ್ನು ಹೊತ್ತು ತರುತ್ತೆ, ಅದು ನಿಮಗೆ ಬೇಕಾದ ರೀತಿಯಲ್ಲಿ ಅನ್ನೋದು ನಿಮ್ಮ ಅನುಭವಕ್ಕೆ ಬರ್ತಾ ಹೋಗುತ್ತೆ. ನೀವೇ ಮುಂದೆ ಕಮೆಂಟಲ್ಲಿ ತಿಳಿಸ್ತೀರಾ. ಒಂದು ಒಂಬತ್ತು ವಾರ ಈ ರೀತಿ ಮಾಡಬೇಕು. ಅಂದರೆ ಒಂಬತ್ತು ವಾರ ಅಂದರೆ ಎರಡೂವರೆ ತಿಂಗಳಾಗತ್ತೆ. ಎರಡೂವರೆ ತಿಂಗಳೊಳಗೆ ನೀವು ಯಾವಾಗಲೇ ದೇವಸ್ಥಾನಕ್ಕೆ ಹೋಗಿ, ಯಾವುದೇ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಏನೂ ಕೇಳಬಾರ್ದು. ಕೇವಲ ನಿಮಗೆ ಸಿಕ್ಕಿದ್ದಕ್ಕಾಗಿ ಧನ್ಯವಾದ ಹೇಳಬೇಕು, thanks ಹೇಳಬೇಕು. ಅಂದರೆ ಅದು ಕೆಟ್ಟದೇ ಸಿಕ್ಕಿರಲಿ, ಒಳ್ಳೆಯದೇ ಸಿಕ್ಕಿರಲಿ, ಅದೆಲ್ಲದಕ್ಕೂ ನೀವು ಧನ್ಯವಾದ, ಒಂದು ಧನ್ಯವಾದವನ್ನು ಅರ್ಪಿಸ್ತಾ ಬನ್ನಿ. ಹಾಗೆ ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನೀವು ಲೀಸ್ಟ್ ಕೊಡೋದನ್ನು ಬಿಟ್ಬಿಡಿ. ಅದು ಬೇಕು, ಇದು ಬೇಕು, ಹೀಗಾಗಬೇಕು, ಹಾಗಾಗಬೇಕು ಅಂತ ಹೇಳಿ. ಬೆಳಗ್ಗೆ ಎದ್ದ ತಕ್ಷಣ ನಾಳೆಯಿಂದ ಬಾಬಾರವರಿಗೆ ಮೊದಲು ಗುಡ್ ಮಾರ್ನಿಂಗ್ ಹೇಳಿ, ಅಂದರೆ ಬೆಳಗಿನ ಶುಭೋದಯಗಳನ್ನು ಹೇಳಿ ನಿಮ್ಮ ದಿನವನ್ನು ಶುರು ಮಾಡಿ. ನಿಮ್ಮ ಬೆಸ್ಟ್ ಫ್ರೆಂಡ್ ಅವರಾಗಿದ್ದಾರಲ್ವ, ಹಾಗಾಗಿ ಇವತ್ತಿನಿಂದ ನಿಮ್ಮ ಬೆಸ್ಟ್ ಫ್ರೆಂಡ್ ಅಂತ ಹೇಳಿ ಅಂದ್ಕೊಂಡು ಗುಡ್ ಮಾರ್ನಿಂಗ್ ಹೇಳಿ. ಹಾಗೆ ನಿನ್ನ ಜೀವನದಲ್ಲಿ ನಿಮಗೆಲ್ಲ ಒಳ್ಳೆಯದಾಗಲಿ, ನೀವು ಬಯಸಿದ್ದೆಲ್ಲ ಸಿಗಲಿ, ನೀವು ಖುಷಿಯಾಗಿರಿ, ನೀವು ನಮಗೋಸ್ಕರ, ಈ ಸೃಷ್ಟಿಗೋಸ್ಕರ, ಈ ಜಗತ್ತಿಗೋಸ್ಕರ, ಇಲ್ಲಿರುವ ಚರ ಸ್ಥಿರ ವಸ್ತುಗಳಿಗೋಸ್ಕರ ಎಷ್ಟೆಲ್ಲ ಒಳ್ಳೇದು ಮಾಡ್ತೀರಲ್ವಾ. ಎಷ್ಟೇ ತಪ್ಪುಗಳಾಗಿರಲಿ, ಎಷ್ಟೇ ಕೆಟ್ಟದಾಗಿರಲಿ, ಎಲ್ಲವನ್ನ ಸರಿಪಡಿಸ್ಬೇಕು, ಅವರಿಗೊಂದು ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯ ಅವಕಾಶಗಳನ್ನು ಕೊಡಬೇಕು, ಅವರನ್ನು ಅನುಗ್ರಹಿಸಬೇಕು, ಆಶೀರ್ವದಿಸಬೇಕು, ಅವ್ರು ಬಯಸಿದ್ದೆಲ್ಲ ಕೊಡಬೇಕು ಅನ್ನೋ ರೀತಿಲಿ ನೀವು ಎಷ್ಟು ಒಳ್ಳೆ ರೀತಿಲಿ ನಮಗೋಸ್ಕರ ಆಲೋಚನೆ ಮಾಡ್ತೀರಾ, ಬ್ಲೆಸ್ಸಿಂಗ್ ಮಾಡ್ತೀರಲ್ವಾ. ನಮ್ಮನ್ನು ಕ್ಷಮಿಸ್ತೀರಾ, ಕೈ ಹಿಡಿದು ನಡೆಸ್ತೀರಾ, ನಾವೇನೇ ಅಂದ್ರೂ ಅದನ್ನು ಮನಸ್ಸಿಗೆ ಹಾಕ್ಕೊಳ್ಳದೆ ಮನಃಪೂರ್ವಕವಾಗಿ ನಮ್ಮನ್ನು ಆಶೀರ್ವದಿಸ್ತೀರಾ. ನಿಮಗೆ ಇವತ್ತಿನ ದಿನ ಖುಷಿಯಾಗಿರಲಿ ಅನ್ನೋ ರೀತಿಲಿ ನೀವು ಹೇಳಿ ನೋಡಿ ನಿಮ್ಮ ಬೆಸ್ಟ್ ಫ್ರೆಂಡಿಗೆ. ಆಗ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಲಿ ಬದಲಾವಣೆ ಆಗುತ್ತೆ, ಚಮತ್ಕಾರ ಆಗಬೇಕು ಅಂತೇಳಿ ಬಯಸ್ತೀರಲ್ಲ, ಆ ಚಮತ್ಕಾರ ಖಂಡಿತವಾಗಿಯೂ ಆಗುತ್ತೆ. ಹಾಗಾದರೆ ಈಗ ಬಾಬಾ ನಿಮ್ಮ ಬೆಸ್ಟ್ ಫ್ರೆಂಡ್ ಆಗಿದ್ದಾರೆ ಅಂದರೆ ಪ್ರತಿದಿನ ರಾತ್ರಿ ಮಲಗಬೇಕಾದ್ರೆ ನಿಮ್ಮಿಂದ ಇವತ್ತು ಯಾವೆಲ್ಲ ತಪ್ಪುಗಳಾದವು, ಯಾವೆಲ್ಲ ಒಂದು ವಿಚಾರಗಳನ್ನು ಇಗ್ನೋರ್ ಮಾಡಿದ್ರಿ, ಅಂದರೆ ಏನೆಲ್ಲ ನಡೀತು, ಅದು ಕೆಟ್ಟದೇ ಆಗಿರ್ಬೋದು ಒಳ್ಳೆಯದೇ ಆಗಿರ್ಬೋದು, ಎಲ್ಲವನ್ನು ಅವ್ರ ಹತ್ರ ಶೇರ್ ಮಾಡ್ಕೊಳ್ಬೇಕು. ಹಾಗೆ ಒಂದು ಕಡೆ ಬರೆದಿಡ್ತೀವಿ ಅಂದರೆ ಬರೆದು ಕೂಡ ಇಡ್ತಾ ಬರ್ಬೋದು. ಅಂದರೆ ಒಂದು ಡೈರಿಯ ಮೂಲಕ ನಿಮ್ಮ ಮತ್ತು ಅವರ ಮಧ್ಯೆ ಒಂದು ಸಂಪರ್ಕ, ಅಂದರೆ ನಿಮ್ಮ ಮತ್ತು ನಿಮ್ಮ ಬೆಸ್ಟ್ ಫ್ರೆಂಡ್ ಮಧ್ಯೆ ಯಾವೆಲ್ಲ ರೀತಿಲಿ ಒಂದು ಸಂಪರ್ಕದ ಒಂದು ಮಾತುಕತೆ ನಡೆಯುತ್ತೆ ಅನ್ನೋದನ್ನು ಬರೆದಿಡ್ತಾ ಕೂಡ ಬರ್ರಿ. ಹಾಗೆ ನಿಮ್ಮ ಬೆಸ್ಟ್ ಫ್ರೆಂಡ್ ಆದ ಬಾಬಾರವ್ರ ಹತ್ರ ಹೇಳ್ಕೊಳ್ತಾ ಬನ್ನಿ, ಬಾಬಾ ನಾನು ಈ ರೀತಿ ಕೆಲಸ ಮಾಡಬೇಕು ಅಂತ ಇದ್ದೀನಿ, ಈ ರೀತಿ ಒಂದು ವ್ಯವಹಾರದಲ್ಲಿ ಮುಂದುವರಿಬೇಕು ಅಂತ ಇದ್ದೀನಿ, ಹೀಗೆ ನನ್ನ ಜೀವನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ತಗೊಂಡು ಹೋಗಬೇಕು ಅಂತಿದ್ದೀನಿ, ನನ್ನಿಂದ ಆದ ತಪ್ಪುಗಳನ್ನು ನಾನು ತಿದ್ಕೊಳ್ಬೇಕು ಅಂತ ಇದ್ದೀನಿ, ಮುಂದೆ ತಪ್ಪಾಗದಂತೆ ನಡ್ಕೊಳ್ಬೇಕು ಅಂತ ಇದ್ದೀನಿ, ಇದಕ್ಕೆ ನನಗೆ ಗೈಡೆನ್ಸ್ ಬೇಕು, ಯಾವೆಲ್ಲ ರೀತಿಯಲ್ಲಿ ನಾನು ಬದಲಾವಣೆಯನ್ನು ಕಂಡುಕೊಳ್ಬೇಕು, ನನಗೆ ಈ ಕೆಲಸ ಸಿಕ್ಕಿರೋದೇ ಒಳ್ಳೆಯದಾ, ಇಲ್ಲ ಇದಕ್ಕಿಂತ ಹೆಚ್ಚಿದದ್ದೇನಾದರೂ ನಂಗೆ ಸಿಗುತ್ತಾ, ಅದಕ್ಕೋಸ್ಕರ ನಾನು ಏನಾದರೂ ಪ್ರಯತ್ನ ಪಡಬೇಕಾ, ನನ್ನ ಜೀವನ ಇಷ್ಟಕ್ಕೆ ಸೀಮಿತನಾ, ಇಲ್ಲ ಏನಾದರೂ ಮುಂದೆ ಒಳ್ಳೇದಾಗತ್ತಾ, ಇನ್ನೂ ನಾನು ಏನಾದರೂ ಸಾಧನೆ ಮಾಡ್ತೀನಾ, ಅದಕ್ಕೆ ನನಗೆ ಯಾವೆಲ್ಲ ರೀತಿಯಲ್ಲಿ ದಾರಿ ಬೇಕು, ಮಾರ್ಗದರ್ಶನ ಬೇಕು, ಅದೆಲ್ಲವೂ ನೀವು ನನಗೆ ತೋರಿಸಿ. ನನ್ನ ಜೀವನ ಕೆಲವು ಕೊರತೆಗಳಿಂದ ಅಪೂರ್ಣ ಅಂತ ಹೇಳಿ ಅನಿಸ್ಕೊಂಡಿದೆ, ಆ ಕೊರತೆಗಳನ್ನು ನೀಗುವ ದಾರಿಯನ್ನು, ಮಾರ್ಗವನ್ನು ಕಂಡುಕೊಳ್ಳುವಂತೆ ನನಗೆ ಮಾರ್ಗದರ್ಶನ ಮಾಡಿ. ನೀನು ನನ್ನ ಬೆಸ್ಟ್ ಫ್ರೆಂಡ್ ಆಗಿದೆಯಾ, ನಾನು ನಿನ್ನನ್ನು ನಂಬ್ತೀನಿ, ನಾನು ಪರಿಪೂರ್ಣವಾಗಿ ನಿನ್ನಲ್ಲಿ ಸೆರೆಂಡರ್ ಆಗಿದ್ದೀನಿ, ಹಾಗಾಗಿ ನನಗೆ ಕೆಲವು ವಿಚಾರಗಳಲ್ಲಿ ತೀರ್ಮಾನ ತಗೊಳ್ಳೋಕ್ಕಾಗ್ತಾ ಇಲ್ಲ, ಯಾವುದು ಸರಿ ಯಾವುದು ತಪ್ಪು ಅಂತೇಳಿ ನನಗೆ ತಿಳಿತಾ ಇಲ್ಲ, ನನಗೆ ಸಿಕ್ಕಿರುವ ಕೆಲಸನೇ ಚೆನ್ನಾಗಿದೆಯಾ, ಇಲ್ಲ ಅದಕ್ಕಿಂತ ಒಂದು ಬೇರೆ ಕೆಲಸ ಮಾಡಿದರೆ ಚೆನ್ನಾಗಿತ್ತಾ, ಇದು ಯಾವುದೂ ನನಗೆ ಗೊತ್ತಾಗ್ತಾ ಇಲ್ಲ, ನಾನು ನಿಮ್ಮಲ್ಲಿ ಶರಣಾಗಿದ್ದೀನಿ, ಅಂದರೆ ನೀನು ನನ್ನ ಬೆಸ್ಟ್ ಫ್ರೆಂಡ್ ಆಗಿದೆಯಾ, ಹಾಗಾಗಿ ನನಗೆ ಏನು ಉತ್ತಮವೋ ಅದನ್ನೇ ನೀವು ಕೊಡ್ತೀರಾ, ನನಗೆ ನಿಮ್ಮ ಮೇಲೆ ಸಂಪೂರ್ಣವಾದ ಭರವಸೆ ಇದೆ ಅನ್ನುವ ರೀತಿಯಲ್ಲಿ ನಿಮ್ಮ ಬೆಸ್ಟ್ ಫ್ರೆಂಡ್ ಮೇಲೆ ನೀವು ಸಂಪೂರ್ಣವಾದ ಒಂದು ಭರವಸೆಯ ಇಟ್ಟು ಭಾರವನ್ನು ಹಾಕಿದಾಗ ಆ ಫ್ರೆಂಡು ನಿಮ್ಮ ಒಂದು ಭರವಸೆಯನ್ನು ತಗೊಳ್ತಾರೆ. ಅಂದರೆ ನೀವು ಎಷ್ಟು ಅವ್ರ ಮೇಲೆ ನಂಬಿಕೆ ಇಟ್ಟಿರ್ತೀರಲ್ಲ, ಅದಕ್ಕೆ ಅವ್ರು ನಿಮ್ಗೆ ಏನಾದರೂ ಮಾಡಬೇಕು, ಸಹಾಯ ಮಾಡಬೇಕು, ನನ್ನ ಫ್ರೆಂಡಿನ ಜೀವನ ಕೂಡ ಚೆನ್ನಾಗಿರಬೇಕು ಅಂತೇಳಿ ಆ ನಿಮ್ಮ ಫ್ರೆಂಡ್ ಬಯಸ್ತಾರೆ. ಅಂದರೆ ನಿಮ್ಮ ಒಂದು ಸಂಪೂರ್ಣವಾದ ಒಂದು ಸೆರೆಂಡರ್ ಭಾವ, ನಿಮ್ಮ ಫ್ರೆಂಡ್ ಮೇಲೆ ನೀವು ಇಟ್ಟಿರುವ ನಂಬಿಕೆ, ನಿನಗಿಷ್ಟ ಇದ್ದರೆ ನನಗೆ ಆ ಕೆಲಸ ಸಿಗಲಿ, ನಿನಗಿಷ್ಟ ಇದ್ದರೆ ನನಗೆ ಸಂತಾನ ಆಗಲಿ, ನಿಮಗೆ ಏನು ಇಷ್ಟನೋ ಅದು ನನಗೆ ಕೊಡಿ ಅನ್ನೋ ರೀತಿಲಿ, ಅಂದರೆ ನೀವು ಇಷ್ಟಪಟ್ಟಿದ್ದು ನನ್ನ ಜೀವನದಲ್ಲಿ ನನಗೆ ಸಿಗಲಿ ಎನ್ನುವ ಒಂದು ಕೃತಜ್ಞತಾ ಭಾವ, ಒಂದು ಸೆರೆಂಡರ್ ಭಾವ ನಿಮ್ಮ ಜೀವನದಲ್ಲಿ ನಿಮಗೆ ಕಂಡು ಕೇಳರಿಯದ ಒಂದು ಚಮತ್ಕಾರದ ಭಾಗ್ಯವನ್ನು ತಂದುಕೊಡೋದಂತೂ ಗ್ಯಾರಂಟಿ.
ಕೇವಲ ಪೂಜೆ, ವ್ರತ, ನಿಯಮಗಳಿಗೆ ನಾವು ಪರಿಪಾಲನೆ ಮಾಡ್ಕೊಂಡು ಹೋದಾಗಲೇ ನಮ್ಮ ಜೀವನದಲ್ಲಿ ಎಲ್ಲ ರೀತಿ ಒಳ್ಳೆಯದಾಗತ್ತೆ ಅನ್ನೋದಲ್ಲ. ಅವೆಲ್ಲವೂ ಒಂದು ಮಾಧ್ಯಮವಾಗಿರ್ತವೆ ಭಗವಂತನ ಸಂಪರ್ಕವನ್ನು ಪಡ್ಕೊಳ್ಳೋಕ್ಕೆ. ಅದರ ಅಗತ್ಯ ಇಲ್ಲ ಅಂತಲ್ಲ. ಧಾರ್ಮಿಕ ಆಚರಣೆಗಳು ನಮ್ಮ ಜೀವನದಲ್ಲಿ ನಮ್ಮನ್ನು ಒಂದು ಮಾರ್ಗದರ್ಶನ ಮಾಡ್ತವೆ, ಒಂದು ಸೇತುವೆಯಾಗಿ ಆ ಭಗವಂತನ ಹತ್ರ ಹೋಗಲಿಕ್ಕೆ ದಾರಿ ತೋರಿಸ್ಲಿಕ್ಕೆ ಅದು ಒಂದು ಬಲವಾದ ಸೇತುವೆಯಾಗಿರುತ್ತೆ. ಹಾಗಾಗಿ ಅವುಗಳ ಒಂದು ಪ್ರಯತ್ನ ಕೂಡ ಯಾವುದೇ ಕಾರಣಕ್ಕೂ ವ್ಯರ್ಥ ಆಗೋದಿಲ್ಲ. ಪೂಜೆ, ನಾಮಸ್ಮರಣೆ, ಹಾಗೆ ಒಂದು ವ್ರತ, ಈ ಎಲ್ಲ ರೀತಿಯಲ್ಲಿ ಒಂದು ದೀಪಾರಾಧನೆ ಏನು ಮಾಡ್ತಾ ಇರ್ತೀರಲ್ಲ, ಆ ಒಂದು ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಭಗವದ್ಗೀತೆಯ ಪಾರಾಯಣ ಆಗಿರ್ಬೋದು, ಇವೆಲ್ಲವೂ ನಮ್ಮ ಒಂದು ಒಳ ಮನಸ್ಸಿನ ಧ್ವನಿಯನ್ನು ಕೇಳುವಂತೆ ನಮಗೆ ಪ್ರೇರಣೆ ಕೊಡ್ತವೆ. ಆ ಒಳ ಮನಸ್ಸಿನ ಧ್ವನಿಯೇ ಒಂದು ಭಗವಂತನ ಧ್ವನಿ. ಅಂದರೆ ಒಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಳ್ಳಿಕ್ಕೆ ನಾವು ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ಪರಿಹಾರವನ್ನು ಕಂಡುಕೊಳ್ಳೋದಲ್ಲ. ಯಾರೋ ಏನೋ ಹೇಳಿದರು ಒಂದು ಲಕ್ಷ ಕೊಟ್ಟರೆ ಎಲ್ಲ ರೀತಿಯ ಸಮಸ್ಯೆಗೆ ಪರಿಹಾರ ಮಾಡಿಕೊಟ್ಬಿಡ್ತಾರೆ ಅಂತ ಹೇಳಿ ಅಲ್ಲಿ ಹೋಗಿ ಲಕ್ಷ ಕಳ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ಆದರೆ ನಿಮ್ಮ ಒಳಗಿನ ಧ್ವನಿಯನ್ನು ನೀವು ಯಾವಾಗ ಕೇಳೋದಿಲ್ವೋ ಆಗ ನಿಮ್ಮ ಎದುರಿಗೆ ಅನಾಹುತಗಳಾಗಲಿಕ್ಕೆ ಶುರುವಾಗ್ತವೆ. ನೀವು ಅದರಿಂದ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಆಗೋದಿಲ್ಲ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ಹಣ ಕೊಟ್ಟೆ ಪರಿಸ್ಥಿತಿಗಳಿಗೆ, ಸಮಸ್ಯೆಗಳಿಗೆ ಪರಿಹಾರ ಕಂಡ್ಕೊಳ್ಳೋದಾಗಿದ್ದರೆ, ಪರಿಸ್ಥಿತಿಗಳನ್ನು ಸರಿಪಡಿಸ್ಕೊಳ್ಳೋದಾಗಿದ್ದರೆ ಹಣ ಇದ್ದವರು ಎಲ್ಲದನ್ನು ಕೊಂಡ್ಕೊಂಡು ಇಟ್ಕೊಂಡು ಬಿಡ್ತಿದ್ರು, ಈಗಾಗಲೇ ಜಮಾ ಮಾಡ್ಕೊಂಡು ಇಟ್ಕೊಂಡು ಬಿಡ್ತಿದ್ರು ಒಂದು ಸುಖ, ಸಂತೋಷ, ನೆಮ್ಮದಿ ಅನ್ನೋದನ್ನು ಅಲ್ವಾ? ಸ್ವಲ್ಪ ಯೋಚನೆ ಮಾಡಿ. ಹಣ ಕೊಟ್ಟು ಸಮಸ್ಯೆಗೆ ಪರಿಹಾರ ಕೊಂಡುಕೊಳ್ಳುವ ವಿಚಾರವನ್ನು ಬಿಟ್ಟುಬಿಟ್ಟು ನಿಮ್ಮ ಮನಸ್ಸಿನಲ್ಲಿ ಒಂದು ಜಾಗೃತವಾಗಿಸಿ ಭಗವಂತನ ಶಕ್ತಿಯನ್ನು, ಒಂದು ಸೆರೆಂಡರ್ ಭಾವವನ್ನು, ಒಂದು ನಿಷ್ಕಲ್ಮಶವಾದ ಸ್ನೇಹ ಹೇಗಿರುತ್ತೆ ಅಂದರೆ, ಈಗ ಒಂದು ಕೃಷ್ಣ ಮತ್ತು ಕುಚೇಲನ ಸ್ನೇಹ ಅಂದರೆ, ಕುಚೇಲ ಬಡವ ಆಗಿದ್ದರು, ಅವನಿಗೆ ಏನು ಬೇಕು ಏನು ಬೇಡ ಅಂತ ಹೇಳಿ ಅರ್ಥ ಮಾಡಿಕೊಂಡು ಅವ್ರು ಇಲ್ಲಿಗೆ ಬಂದಾಗಲೇ ಅವ್ರು ಎಲ್ಲ ರೀತಿಯ ಒಂದು ಸುಖ ಭೋಗಗಳನ್ನು ಸ್ಥಿರವಾದ ಮಟ್ಟಿಗೆ ಕೊಟ್ಟರು, ಕೆಲವು ಪರೀಕ್ಷೆಗಳನ್ನು ಇಟ್ಟರು. ಅದೇ ರೀತಿ ಅರ್ಥ ಮಾಡ್ಕೊಳ್ಳಿ. ಈಗ ನೀವು ಬಾಬಾರವರನ್ನ ಸ್ನೇಹಿತರನ್ನಾಗಿಸ್ಕೊಂಡು ಈ ರೀತಿ ಒಂದು ಪಯಣವನ್ನು ಶುರು ಮಾಡಿದ್ದೀರಾ ಅಂದರೆ, ಅವರು ನನ್ನ ಸ್ನೇಹಿತನ ಜೀವ ಕೂಡ ಚೆನ್ನಾಗಿರಬೇಕು, ಜೀವನ ಕೂಡ ಚೆನ್ನಾಗಿರಬೇಕು ಅಂತೇಳಿ ಎಲ್ಲವನ್ನ ತುಂಬಿಸ್ಲಿಕ್ಕೆ ಶುರು ಮಾಡ್ತಾರೆ, ಕೆಟ್ಟದನ್ನು ದೂರ ಇಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಒಂದು ನಿಷ್ಕಲ್ಮಶವಾದ ಸ್ನೇಹವನ್ನು ನೆನಪು ಮಾಡ್ಕೊಳ್ಳಿ. ಅಂದರೆ ಆ ನಿಷ್ಕಲ್ಮಶವಾದ ಸ್ನೇಹದಲ್ಲಿ ಹೇಗಿರುತ್ತೆ ಅಂದರೆ, ನನಗೇನಾದರೂ ಪರವಾಗಿಲ್ಲ, ನನ್ನ ಸ್ನೇಹಿತನಿಗೆ ಒಳ್ಳೆಯದಾಗಬೇಕು, ಅವನ ಒಂದು ಕೆಟ್ಟ ಕರ್ಮ ಏನಿದ್ರೂ ಅದು ನಾನು ತೊಗೊಳ್ತೀನಿ, ಅವನಿಗೆ ಒಳ್ಳೇದಾಗಬೇಕು ಅನ್ನೋ ರೀತಿಲಿ ಬಯಸ್ತಾರಲ್ಲ, ಅದೇ ರೀತಿ ನೀವು ಗುರುವಿನಲ್ಲಿ ಯಾವ ರೀತಿ ವಿಶ್ವಾಸವಿಟ್ಟು ಸೆರೆಂಡರ್ ಭಾವಕ್ಕೆ ಒಳಗಾಗ್ತಿರೋ ಅದೇ ರೀತಿ ತನ್ನ ಶಿಷ್ಯನ, ತನ್ನ ಸ್ನೇಹಿತನ ಯಾವ ರೀತಿ ನೀವು ಅವರಲ್ಲಿ ಒಂದು ಸಂಪರ್ಕದ ಅವಿನಾಭಾವ ಸಂಬಂಧವನ್ನು ಹೊಂದುತ್ತೀರೋ ಅದೇ ರೀತಿ ಅವರು ಪ್ರತಿ ಸಾರಿನೂ ನಿಮಗೆ ಸ್ಪಂದಿಸ್ತಾರೆ. ಈ ರೀತಿಯಾಗಿ ಗುರುವನ್ನು, ದೈವ ಶಕ್ತಿಯನ್ನು ನಿಮ್ಮ ಸ್ನೇಹಿತನನ್ನಾಗಿಸ್ಕೊಂಡು ಆ ಶುದ್ಧವಾದ ಸ್ನೇಹಕ್ಕೆ ಬೆಲೆ ಕೊಡ್ತಾ ನಿಮ್ಮ ಒಂದು ಎಲ್ಲ ರೀತಿಯ ಒಂದು ಏನು ಸಿಕ್ಕಿದೆಯಲ್ಲ ಆ ವಿಚಾರಗಳನ್ನು ನೀವು ಅವರ ಪಾದಗಳಲ್ಲಿ ಶರಣಾಗತಿ ಅಂದರೆ ಸೆರೆಂಡರ್ ಆಗಿಸ್ತಾ ಹೋದರೆ ನಿಮ್ಮ ಮನಸ್ಸು ಹಗುರವಾಗ್ತಾ ಹೋಗುತ್ತೆ. ಹಗುರವಾದ ಮನಸ್ಸು ಶಾಂತಿಯನ್ನು ಹೊಂದುತ್ತೆ. ಶಾಂತಿಯುತವಾದ ಮನಸ್ಸಿನಲ್ಲಿ ಎಲ್ಲ ರೀತಿಯ ಒಂದು ಆಶೀರ್ವಾದಗಳು ತುಂಬ್ತಾ ಹೋಗ್ತವೆ. ಒಟ್ಟಾರೆಯಾಗಿ ಶಾಂತಿ ನೆಲೆಸಿದ ಮನೆಯಲ್ಲಿ, ಜಗಳ ಸಮಸ್ಯೆಗಳಿಲ್ಲದ ಮನೆಯಲ್ಲಿ ಮಹಾಲಕ್ಷ್ಮೀ ನಾರಾಯಣರು ನೆಲೆಸುವಂತೆ ನಿಮ್ಮ ಶಾಂತಿಯುತ ಮನ ಮನಸ್ಸಿನಲ್ಲಿ ಗುರುವಿನ ಒಂದು ಆತ್ಮಬಲ ನೆಲೆಸುತ್ತೆ, ಒಂದು ಮಾರ್ಗದರ್ಶನ ಸಿಗತ್ತೆ, ಸಮಯ ಸಮಯಕ್ಕೆ ತಪ್ಪು ಸರಿಗಳ ರೀತಿ ನೀತಿ ಗೊತ್ತಾಗುತ್ತೆ. ಇವೆಲ್ಲದರಿಂದ ನಿಮ್ಮ ಜೀವನ ಬೆಳಗ್ತಾ ಹೋಗುತ್ತೆ. ನಿಮ್ಮ ಜೀವನದ ಸಮಸ್ಯೆಗಳಿಗಾಗಿರ್ಬೋದು, ಯಾವುದೇ ರೀತಿ ಒಂದು ಪರಿಹಾರಕ್ಕೋಸ್ಕರ ನೀವು ಎಲ್ಲೋ ಹೊರಗೆಲ್ಲೋ ಹುಡುಕೋ ಅವಶ್ಯಕತೆ ಇಲ್ಲ. ಭೌತಿಕವಾಗಿ ನಿಮ್ಗೆ ಏನೂ ಸಿಗೋದಿಲ್ಲ, ನಿಮ್ಮೊಳಗೆ ಎಲ್ಲ ಶಕ್ತಿ ಇದೆ. ಯಾಕಂದರೆ ಭಗವಂತನ ಅಂಶವೇ ನೀವಾಗಿದ್ದೀವಿ ಅಂದರೆ ನಿಮ್ಮ ಒಳ ಮನಸ್ಸು ಹೇಳುತ್ತೆ, ಇಂಥದ್ದು ಮಾಡು, ಇಂಥದ್ದು ಮಾಡಬೇಡ, ಇದು ಸರಿ, ಇದು ತಪ್ಪು ಅನ್ನೋ ರೀತಿಲಿ. ಅದರ ಮೇಲೆ ನೀವು ಯಾವ ನಿರ್ಧಾರಗಳನ್ನು ತಗೊಳ್ತೀರೋ ಅದು ನಿಮಗೆ ಸರಿಯಾಗೇ ಇರುತ್ತೆ. ಹಾಗಾಗಿ ಕೋಪ, ಉದ್ವಿಗ್ನತೆ, ನನಗೆ ಅದು ಯಾಕೆ ಸಿಗಲಿಲ್ಲ ಅನ್ನೋ ರೀತಿಲಿ ಕೋಪ ಮಾಡಿಕೊಂಡು ಉದ್ವಿಗ್ನತೆಗೆ ಒಳಗಾಗೋ ಬದಲು ನೀವೇನು ನನಗೆ ಕೊಡ್ತೀರೋ ಅದು ಸರಿಯಾಗಿರುತ್ತೆ, ನಿಮ್ಮ ಇಷ್ಟ ಇದ್ದ ಹಾಗೆ ಆಗಲಿ, ಅದು ನನಗಿನ್ನೂ ಬೆಟರ್ ಆಗಿರುತ್ತೆ ಅನ್ನೋ ರೀತಿಲಿ ನೀವು ಸೆರೆಂಡರ್ ಆಗ್ತಾ ಹೋದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಎಲ್ಲವೂ ಒಳಿತಾಗ್ತಾ ಹೋಗುತ್ತೆ. ನಿಮ್ಮ ಒಳ ಮನಸ್ಸಿನ ಧ್ವನಿಯನ್ನು ಆಲಿಸಿ, ನಿಮ್ಮ ಆತ್ಮವಿಶ್ವಾಸದ ಕೂಗು ನಿಮಗೆ ಕೇಳಿಸಿದ ತಕ್ಷಣವೇ ನೀವು ನಿಮ್ಮ ಜೀವನದಲ್ಲಿ ಸರಿಯಾದ ನಿರ್ಧಾರಗಳನ್ನು ತಗೊಳ್ತೀರಾ. ಅಂದರೆ ನೀವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಎಲ್ಲವನ್ನ ಗುರುವಿನ ಪಾದಗಳಲ್ಲಿ ಆ ಭಾರವನ್ನು, ಯಾವುದೇ ರೀತಿ ಒಂದು ಸಮಸ್ಯೆಯಲ್ಲಿ ಆ ಭಾರವನ್ನು ಅವರ ಪಾದಗಳ ಮೇಲಿಟ್ಟು ನೀವು ಸೆರೆಂಡರ್ ಆಗಿ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಬೇಕು. ಅಂದರೆ ಕರ್ಮ ಮಾಡಬೇಕು, ಕರ್ಮದ ಒಂದು ಫಲವನ್ನು ನಿರೀಕ್ಷೆ ಮಾಡಬಾರ್ದು. ಅದು ಸಮಯಕ್ಕೆ ಸರಿಯಾಗಿ ಯಾವ ಸಮಯದಲ್ಲಿ ಹೇಗೆ ಎಲ್ಲಿ ಹೇಗೆ ಸಿಗಬೇಕೋ ಅದನ್ನು ಗುರುವು ನಿರ್ಧಾರ ಮಾಡಿ ಸರಿಯಾದ ಸಮಯಕ್ಕೆ ನಮಗೆ ಸಿಗುವಂತೆ ಮಾಡ್ತಾರೆ ಸ್ನೇಹಿತರೆ. ತುಂಬ ಸ್ಟ್ರೆಸ್ ತಗೊಂಡು ಒತ್ತಡದಿಂದ ನಾನೇ ಎಲ್ಲ ಸರಿ ಮಾಡ್ಕೊಂಡು ಬಿಡ್ತೀನಿ ಅನ್ನೋ ರೀತಿಲಿ ಅಹಂ ಅಹಂಕಾರದಿಂದ ವರ್ತಿಸ್ದಾಗಲೇ ನಾವು ಇನ್ನೂ ಬಹಳ ಪಾತಾಳಕ್ಕೆ ಇಳಿತಾ ಹೋಗ್ತೀವಿ, ಸಮಸ್ಯೆ ಎಂಬ ಪಾತಾಳಕ್ಕೆ. ಅದನ್ನು ಅರ್ಥ ಮಾಡ್ಕೊಳ್ಳಿ, ಪೂರ್ಣವಾಗಿ ನೀವು ಗುರುವಿನಲ್ಲಿ ನಿಮ್ಮನ್ನು ಸೆರೆಂಡರ್ ಮಾಡ್ಕೊಳ್ಳಿ. ಖಂಡಿತ ಆಗ ನಿಮ್ಮ ಜೀವನ ಹಗುರನೂ ಅನಿಸುತ್ತೆ, ಹಾಗೆ ನೀವು ಇನ್ನೊಬ್ಬರಿಗೆ ಪ್ರೇರಣೆಯೂ ನೀಡ್ತೀರಾ, ಹಾಗೆ ಯಾವುದೂ ಕೂಡ ಭಾರ ಅನಿಸೋದಿಲ್ಲ. ಯಾವುದನ್ನು ಕೂಡ ಹಿಡಿದಿಟ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ. ಯಾವುದೂ ಕೂಡ ನಿಮ್ಮ ಕೈಯಲ್ಲಿಲ್ಲ, ಇಲ್ಲಿ ಎಲ್ಲವೂ ಭಗವಂತನ ಕೈಯಲ್ಲೇ ಇರೋದು. ಅದನ್ನು ನೀವು ವಾಸ್ತವವಾಗಿ ಅರ್ಥ ಮಾಡಿಕೊಂಡಾಗ ನೀವು ಅವರನ್ನು ಒಬ್ಬ ಸ್ನೇಹಿತನ ರೂಪದಲ್ಲಿ ನೋಡ್ತೀರಾ. ಖಂಡಿತ ನೋಡಬೇಕು, ಪೂಜೆ ಮಾಡಬೇಕು, ವ್ರತ ಮಾಡಬೇಕು, ಇವೆಲ್ಲವೂ ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ಳೋಕ್ಕೆ ನಮಗೆ ಸಹಾಯ ಮಾಡ್ತವೆ. ಅಂದರೆ ನಮ್ಮ ಸುತ್ತಮುತ್ತ ಒಂದು ಹೈ ಎನರ್ಜಿಯನ್ನು ನಾವು ಸೆಳೆದುಕೊಳ್ಳಿಕ್ಕೆ, ಆಕರ್ಷಣೆ ಮಾಡ್ಕೊಳ್ಳೋಕ್ಕೆ ಒಂದು ಸಹಾಯ ಮಾಡ್ತವೆ. ಆದರೆ ನೀವು ಭಗವಂತನಲ್ಲಿ ಯಾವ ರೀತಿ ಒಂದು ಅವಿನಾಭಾವ ಸಂಪರ್ಕವನ್ನು ಒಂದು ಸ್ನೇಹದ ಭಾವದಲ್ಲಿ ಇಟ್ಕೊಳ್ತೀರೋ ಅದಕ್ಕೆ ಅವರು ಖಂಡಿತವಾಗಿಯೂ ಸ್ಪಂದಿಸ್ತಾ ಹೋಗ್ತಾರೆ. ಎಲ್ಲೆಲ್ಲೋ ಹೋಗಿ ಹಣ ಖರ್ಚು ಮಾಡಿಕೊಂಡು ಎಲ್ಲ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಒಂದು ಮನಸ್ಥಿತಿ ನಿಮ್ಮಲ್ಲಿ ಇದ್ದರೆ ಖಂಡಿತವಾಗಿಯೂ ಅದರಿಂದ ಹೊರಗೆ ಬನ್ನಿ. ಬಾಬಾರವರನ್ನೇ ನಿಮ್ಮ ಆತ್ಮ ಸ್ನೇಹಿತನಾಗಿ ಮಾಡಿಕೊಂಡು ಅವರ ಮೂಲಕವೇ ನಿಮ್ಮ ಜೀವನದ ಎಲ್ಲ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಿ. ಅಂದರೆ ನೀವು ಹೇಳಬೇಕು, ನನಗೆ ಈ ಸಮಸ್ಯೆ ಬಂದಿದೆ ಅಂದರೆ ಇದರಲ್ಲಿ ಏನೋ ಒಂದಿದೆ, ಇದು ಒಳ್ಳೆಯದಕ್ಕೆ ನನಗೆ ಬಂದಿದೆ, ಇದರಲ್ಲಿ ನನಗೆ ಏನೋ ಒಂದು ಉಡುಗೊರೆ ಇದೆ ಖಂಡಿತ ಅಂತ ಹೇಳಿ ನೀವು ಅಂದ್ಕೊಳ್ಳೋಕೆ ಶುರು ಮಾಡಿ. ಅಂದರೆ ಪ್ರತಿ ಸಾರಿನೂ ನೀವು ಹೋಗ್ತಾ ಇರೋ ದಾರಿಯಲ್ಲಾಗಿರ್ಬೋದು, ಇಲ್ಲ ಮಾಡ್ತಾ ಇರುವ ಕೆಲಸದಲ್ಲಾಗಿರ್ಬೋದು, ಇನ್ಯಾವುದೇ ರೀತಿ ವಿಚಾರದಲ್ಲಾಗಿರ್ಬೋದು, ಅಡೆತಡೆ ಬಂದಾಗ, ಇಲ್ಲ ಏನಾದರೂ ಸಮಸ್ಯೆ ಉಂಟಾದಾಗ ಇಲ್ಲಿ ನನಗೇನೋ ಒಂದು ಒಳ್ಳೇದಾಗೋದಿದೆ, ಅದಕ್ಕೆ ಹೀಗೆಲ್ಲ ಆಗ್ತಾ ಇದೆ ಅನ್ನೋ ರೀತಿಲಿ ನೀವು ನಂಬಬೇಕು. ಅಂದರೆ ಆ ರೀತಿಯ ಒಂದು ಮೆಸೇಜನ್ನು ನೀವು ಅನ್ ಕಳಿಸ್ತಾ ಇರಬೇಕು. ನಿಮ್ಮ ಒಂದು ಆತ್ಮಕ್ಕಾಗಿರ್ಬೋದು, ಯೂನಿವರ್ಸಿಗಾಗಿರ್ಬೋದು, ಅಂದರೆ ಬಾಬಾರವರಿಗಾಗಿರ್ಬೋದು, ನಿಮ್ಮ ಸ್ನೇಹಿತನಿಗಾಗಿರ್ಬೋದು. ಅಂದರೆ ನಿಮ್ಮ ಜೀವನದಲ್ಲಿ ಏನೇ ಎದುರಾಗಲಿ, ಕೆಟ್ಟದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು, ಅದರಲ್ಲಿ ನನಗೆ ಏನೋ ಒಂದು ಒಳ್ಳೇದು ಆಗೋದಿದೆ, ಒಳ್ಳೇದು ಆಗೋದಿದೆ, ಒಳ್ಳೇದು ಆಗೋದಿದೆ ಅನ್ನೋ ರೀತಿಲಿ ಒಳ್ಳೇದಾಗೋದಿದೆ, ಒಳ್ಳೇದಾಗೋದಿದೆ ಅಂತ ಹೇಳಿ ನೀವು ಪದೇ ಪದೇ ಹೇಳ್ತಾ ಇದ್ದೀರಾ. ಅದು ಎಂಥದ್ದೇ ಒಂದು ಕಠಿಣ ಸ್ಥಿತಿಯಲ್ಲೇ ಆದರೂ ಪರವಾಗಿಲ್ಲ, ಆ ಸ್ಥಿತಿಯಲ್ಲೂ ಕೂಡ ಒಳ್ಳೇದಾಗೇ ಆಗುತ್ತೆ, ಅದಕ್ಕೆ ಇದು ನನ್ನ ಜೀವನದಲ್ಲಿ ನಡೀತಾ ಇದೆ ಅಂತೇಳಿ ನೀವು ಯಾವಾಗ ಅಂದ್ಕೊಳ್ಳೋಕೆ ಶುರು ಮಾಡ್ತೀರೋ ಒಂದು ದೃಢ ವಿಶ್ವಾಸದಿಂದ. ಹಾಗೆ ಬಾಬಾರವರಿಗೆ ನೀವು ನಂಬಿದ ಸ್ನೇಹಿತ ದೇವರು, ಈ ರೀತಿಯಾಗಿ ನೀವು ಅವ್ರ ಹತ್ರ ಹೇಳಬೇಕು. ಈ ಸಮಸ್ಯೆ ಬಂದಿದೆ ಅಂದರೆ ಇದನ್ನು ಪರಿಹಾರ ಮಾಡಿಕೊಳ್ಳುವ ದಾರಿಯನ್ನು ನೀವು ತೋರಿಸ್ತೀರಾ. ನೋವು ಸಿಕ್ಕಿದೆ, ಈ ದುಃಖ ಸಿಕ್ಕಿದೆ, ಈ ಅನಾರೋಗ್ಯದ ಸ್ಥಿತಿ ಸಿಕ್ಕಿದೆ ಅಂದರೆ ಇದು ಕಾರಣವಿಲ್ಲದೆ ಸಿಕ್ಕಿಲ್ಲ, ಇದನ್ನು ಸಹಿಸಿಕೊಳ್ಳುವ ಶಕ್ತಿ ಕೊಡು ತಂದೆ, ನೀ ನನ್ನ ಜೊತೆಗಿರು ಅನ್ನೋ ರೀತಿಲಿ ನೀವು ಪ್ರಾರ್ಥನೆಯನ್ನು ಮಾಡಬೇಕು. ಹಾಗೆ ನಾನು ನಿನ್ನನ್ನು ನಂಬಿದ್ದೀನಿ ಅನ್ನೋ ರೀತಿಲಿ ಖಂಡಿತ ಎಲ್ಲ ಒಳ್ಳೆಯದಾಗತ್ತೆ, ನಾನು ನಿಮ್ಮಲ್ಲಿ ನಂಬಿಕೆ ಇಟ್ಟಿದ್ದೀನಿ, ಪೂರ್ಣ ಪ್ರಮಾಣದಲ್ಲಿ ನಾನು ನಿಮಗೆ ಸರೆಂಡರ್ ಆಗಿದ್ದೀನಿ ಅನ್ನೋ ರೀತಿಲಿ ಸಮರ್ಪಣೆ ಆಗಬೇಕು. ಪ್ರತಿ ಸಾರಿಯೂ ನಿಮ್ಮ ಜೀವನದಲ್ಲಿ ಎಂಥದ್ದೇ ಒಂದು ಒಳ್ಳೇದು ಬರಲಿ, ಕೆಟ್ಟದ್ದು ಬರಲಿ, ಕಷ್ಟಗಳನ್ನು ಎದುರಿಸ್ತಾ ಇರಲಿ, ಆ ಸಮಯದಲ್ಲಿ ನನಗೆ ನಂಬಿಕೆ ಇದೆ, ಇದು ಏನು ಆಗ್ತಾ ಇದೆ ಅಲ್ಲ ಅದು ನನ್ನ ಒಂದು ಒಳ್ಳೆಯದಕ್ಕೋಸ್ಕರನೇ ಆಗ್ತಾ ಇದೆ ಅನ್ನೋ ರೀತಿಲಿ ನೀವು ನಂಬಬೇಕು. ಅದೇ ರೀತಿ ಹೇಳಬೇಕು, ನಾನು ನಿನ್ನನ್ನು ನಂಬಿದ್ದೀನಿ, ಆಗೋದೆಲ್ಲ ಒಳ್ಳೆಯದಕ್ಕೆ ಆಗ್ತಾ ಇದೆ ಅನ್ನೋ ರೀತಿಲಿ ನೀವು ಹೇಳ್ತಾ ಹೇಳ್ತಾ ಅದು ನಿಮ್ಮ ಒಂದು ಸುಪ್ತ ಮನಸ್ಸಿಗೆ ಆ ಮೆಸೇಜ್ ಹೋಗುತ್ತೆ. ಆ ಸುಪ್ತ ಮನಸ್ಸು ಇವ್ರಿಗೆ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ ಅನ್ನೋದನ್ನು ಒಂದು ವಿಶ್ವಕ್ಕೆ ರವಾನಿಸುತ್ತೆ. ಈ ಸಂದೇಶ ಎಲ್ಲ ಕಡೆ ಹರಡುತ್ತೆ. ಆಗ ಎಷ್ಟೋ ಸಮಸ್ಯೆಗಳಿದ್ದಾವೆ, ಸಾಯುವಂಥ ಸ್ಥಿತಿಯಲ್ಲಿದ್ದರೆ ಆದರೂ ಕೂಡ ಎಲ್ಲೋ ನನಗೆ ಒಳ್ಳೇದಾಗತ್ತೆ ಅಂತ ಹೇಳಿ ನೀವೊಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ ಅಂದರೆ ಅದೇ ನಿಮ್ಮ ಸುಪ್ತ ಮನಸ್ಸು, ಅಂದರೆ ನಿಮ್ಮ ಮೆದುಳು ಕಾರ್ಯ ಪ್ರವೃತ್ತವಾಗತ್ತಂತೆ. ಅದು ಸೈಂಟಿಫಿಕ್ ಆಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು. ಅದು ನಿಮ್ಮ ಒಂದು ಪ್ರಾರ್ಥನೆಯನ್ನು, ಒಂದು ನಿಮ್ಮ ಒಂದು ವಿಶ್ವಾಸವನ್ನು ಆಲಿಸುತ್ತೆ. ಹಾಗಾಗಿ ನಿಮ್ಮ ಒಂದು ಸಮಸ್ಯೆಯ ಸುಳಿಯಲ್ಲೇ ಅದು ಅದರಲ್ಲೇ ಒಂದು ಒಳ್ಳೆಯ ಅಂಶವನ್ನು ಕೆದಕಿ ನಿಮ್ಮ ಎದುರಿಗೆ ತಂದು ಇಡತ್ತೆ ಪರಿಹಾರದ ರೂಪದಲ್ಲಿ. ಆಗ ಅದರ ಮುಖೇನ ನೀವು ಆ ಸಮಸ್ಯೆಯಿಂದ ಹೊರಗೆ ಬರ್ತೀರ. ಆ ರೀತಿ ಖಂಡಿತವಾಗಿಯೂ ದಾರಿ ಸಿಗುತ್ತೆ. ಹಾಗಾಗಿ ನಿಮ್ಮ ಒಂದು ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸ್ಕೊಳ್ಬೇಕು. ಯಾವುದೇ ಕಾರಣಕ್ಕೂ ಎಂಥದ್ದೇ ಸಮಯದಲ್ಲಿ ಸ್ಥಿತಿಯಲ್ಲಿ ನೀವು ಕುಗ್ಗಬಾರ್ದು. ನನ್ನ ಜೊತೆ ನನ್ನ ಸ್ನೇಹಿತನಿದ್ದಾನೆ ಅನ್ನೋ ರೀತಿಲಿ ಭರವಸೆಯಿಂದ ನೀವು ಅವರ ಜೊತೆ ನಡೆದಿದ್ದೇ ಆದರೆ ಖಂಡಿತವಾಗಿಯೂ ನೀವು ಒಂಟಿ ಅಲ್ಲ. ನೀವು ಅಂದ್ಕೊಂಡಿದ್ದೀರಾ ನೀವು ಒಂಟಿ ಅಂತೇಳಿ? ಖಂಡಿತ ಇಲ್ಲ. ಯಾಕಂದರೆ ನಾವು ಆ ದೈವದ ಅಂಶ ಆಗಿದ್ವಿ ಅಂದರೆ ಅವರ ಅಂಶ ಆತ್ಮ ಸ್ವರೂಪದಲ್ಲಿ ನಮ್ಮ ಒಟ್ಟಿಗಿದೆ. ಆ ಅಂದರೆ ಅದು ಗುರುವಾಗಿರ್ಬೋದು, ಅರಿವಿನ ರೂಪದಲ್ಲಾಗಿರ್ಬೋದು, ಭಗವಂತ ಯಾವೆಲ್ಲ ರೀತಿಯಲ್ಲಿ ಅದನ್ನು ಹೆಸರು ಕೊಡ್ತೀರೋ ನೀವು ಆ ರೀತಿಯಲ್ಲಿ ಅವರು ನಮ್ಮೊಳಗೆ ಇದ್ದಾರೆ. ಹಾಗಾಗಿ ನಾವು ಒಂಟಿ ಅಲ್ಲ. ಅವ್ರ ಜೊತೆ ಒಂದು ಕಮ್ಯುನಿಕೇಟ್ ಆಗಬೇಕು. ನೀವು ಸಂಪರ್ಕಕ್ಕೆ ಒಂದು ಪ್ರೀತಿಯಿಂದ ಸ್ನೇಹದ ಮೂಲಕ ನೀವು ಜಾಗೃತಗೊಳ್ಳಬೇಕು. ಖಂಡಿತವಾಗಿಯೂ ಅವರು ನಿಮ್ಮ ಸ್ನೇಹವನ್ನು ಅಕ್ಸೆಪ್ಟ್ ಮಾಡ್ತಾರೆ ನಿಮ್ಮ ಒಳಗಿನಿಂದಲೇ ಸ್ನೇಹಿತರೆ, ನಿಮ್ಮ ಒಳಗಿನಿಂದಲೇ ಅವರು ನಿಮಗೆ ಬೇಕಾದದ್ದನ್ನು ತಂದುಕೊಡಲು ಕಾರ್ಯನಿರ್ವಹಿಸ್ತಾರೆ. ಹಾಗಾಗಿ ಪೂಜೆಯ ಮೂಲಕ ಆಗಿರ್ಬೋದು, ಧ್ಯಾನದ ಮೂಲಕ ಆಗಿರ್ಬೋದು, ನಾಮಸ್ಮರಣೆಯ ಮೂಲಕ ಆಗಿರ್ಬೋದು, ನೀವು ಅವರ ಜೊತೆ ದಿನಕ್ಕೆ ಹತ್ತು ನಿಮಿಷವಾದರೂ ಕಮ್ಯುನಿಕೇಟ್ ಆಗಬೇಕು. ಇದು ಒಂದು ಮಾಧ್ಯಮವಾಗಿದೆ ಅಷ್ಟೇ ನಿಮಗೆ ಈ ಪೂಜೆ ಪುನಸ್ಕಾರಗಳು. ಆದರೆ ನೀವು ಅವುಗಳಿಲ್ಲದೇನೂ ಕೂಡ ಅವರ ಜೊತೆ ಧ್ಯಾನದಲ್ಲಿ ಕಮ್ಯುನಿಕೇಟ್ ಆಗ್ಬೋದು. ನೀವು ಮಾಡುವ ಕೆಲಸದಲ್ಲೂ ಕೂಡ ಅವರ ಜೊತೆ ನೀವು ಮಾತಾಡ್ತಾ ಇರ್ಬೋದು. ಈ ರೀತಿ ಕಮ್ಯುನಿಕೇಟ್ ಆದಾಗ ಮನಃಶಾಂತಿಗಾಗಿ ಮನಃಶಾಂತಿಯನ್ನು ಕಂಡುಕೊಳ್ಳಲು ಎಲ್ಲೆಲ್ಲೋ ಹೋಗಬೇಕೋ ಅವಶ್ಯಕತೆಯೇ ಇರೋದಿಲ್ಲ, ಅದು ನಿಮ್ಮೊಳಗೆ ಇದೆ. ಇಂತಹ ಮನಃಶಾಂತಿಯನ್ನು ನೀವು ಕಂಡುಕೊಂಡಾಗ ನಿಮ್ಮ ಎದುರಿಗೆ ಅತಿಯಾದ ಸಂತೋಷವೇ ಇರಲಿ, ಅತಿಯಾದ ದುಃಖವೇ ಇರಲಿ, ಯಾವುದಕ್ಕೂ ಕೂಡ ನಿಮಗೆ ಒಂದು ಉದ್ವಿಗ್ನತೆಯ ಒಂದು ಭಾವೋದ್ವೇಗಕ್ಕೆ ನೀವು ಒಳಗಾಗೋದಿಲ್ಲ. ಎಲ್ಲವನ್ನ ಸಮಾನವಾಗಿ ಸ್ವೀಕರಿಸ್ತೀರಾ, ಅದನ್ನು ಒಂದು ಸಂತೋಷ ಇರಲಿ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತೀರಾ, ಹಾಗೆ ದುಃಖ ಇರಲಿ ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ತೀರಾ. ಸ್ನೇಹಿತರೆ, ಅತಿಯಾದ ಪೂಜೆ, ಅತಿಯಾದ ಒಂದು ದೇವಸ್ಥಾನಗಳಿಗೆ ತಿರುಗಾಟ ಮಾಡೋದ್ರಿಂದಲೇ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ. ಮಾಡೋದು ತಪ್ಪಲ್ಲ, ಆದರೆ ಮೊದಲು ನಿಮ್ಮೊಳಗೆ ಆ ಭಗವಂತನನ್ನು ಸ್ನೇಹಿತನ ರೂಪದಲ್ಲಿ ಕಂಡುಕೊಳ್ಳುವ ಒಂದು ಸಣ್ಣ ಪ್ರಯೋಗವನ್ನು ಮಾಡಿ ನೋಡಿ. ಖಂಡಿತವಾಗಿ ಅದ್ಭುತವಾದ ತಿರುವುಗಳಿಂದ ನಿಮ್ಮ ಜೀವನ ಸುಖ, ಶಾಂತಿ, ನೆಮ್ಮದಿಯನ್ನು ಪಡ್ಕೊಳ್ಳುತ್ತೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಹಾಗಾದರೆ ನಮ್ಮ ಬಾಬಾ ನಮ್ಮ ಸ್ನೇಹಿತರಾಗಿದ್ದಾರಲ್ಲ, ಖಂಡಿತ ನಮಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ ನೋಡಿ. ಎಲ್ಲ ರೀತಿಲೂ ಒಳ್ಳೆಯದಾಗತ್ತೆ, ನಾನು ನಿನ್ನ ಜೊತೆಗಿದ್ದೀನಿ, ಮುಂದೆ ಹೋಗು, ಯಾವುದಕ್ಕೂ ಹೆದರಬೇಡ ಅನ್ನೋ ರೀತಿಲಿ ನಮಗೆ ಭರವಸೆನ ತುಂಬಿಸ್ತಾ ಇದ್ದಾರೆ. ಇವತ್ತಿನಿಂದ ನಾವು ಬಾಬಾರವರನ್ನು ನಮ್ಮ ಅಚ್ಚುಮೆಚ್ಚಿನ ಪ್ರಾಣ ಸ್ನೇಹಿತನನ್ನಾಗಿ ಮಾಡ್ಕೊಳ್ಳೋಣ. ಅವರಲ್ಲಿ ನಮ್ಮ ಸಂಪೂರ್ಣ ಭಾರವನ್ನು ಸಮರ್ಪಣೆ ಮಾಡಿ ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ದಿನನಿತ್ಯ ಮಾಡ್ತಾ ಹೋಗೋಣ ಸ್ನೇಹಿತರೆ. ಫಲದ ಅಪೇಕ್ಷೆ ಬೇಡ, ಕರ್ಮ ಮಾಡೋಣ. ಇವತ್ತಿನ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.